ಎಲ್ಲರಿಗೂ ನಮಸ್ಕಾರ, ಶ್ರೀರಕ್ಷಾ ಯಶು ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಗೌರಿ ಪೂಜೆ ಮಾಡಬೇಕು ಹಾಗೂ ಗೌರಿ ಹಬ್ಬದ ಮಹತ್ವವೇನು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿನ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡುತ್ತೇವೆ. ಅಂದರೆ ಭಾದ್ರಪದ ಮಾಸದಲ್ಲಿ ಮೂರನೇ ದಿನ ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡುತ್ತೇವೆ. ಗೌರಿ ಎಂಬುದು ಪಾರ್ವತಿ ಪದದ ಪರ್ಯಾಯ ಪದ. ಗೌರಿ ಪದದ ಅರ್ಥ ಸಂಪಿಗೆ, ಅಂದರೆ ಗೌರವರ್ಣದವಳು ಎಂದರ್ಥ. ಗೌರಿ ಹಬ್ಬಕ್ಕೆ ಶಾಸ್ತ್ರೀಯವಾಗಿ ಸ್ವರ್ಣಗೌರಿ ವ್ರತ ಎನ್ನುತ್ತಾರೆ. ಗೌರಿ ವ್ರತದ ದಿನ ಗೌರಿದೇವಿ ಭೂಲೋಕಕ್ಕೆ ಬಂದು ತನ್ನ ತವರು ಮನೆಗೆ ಬರುವಾಗ ಹೆಣ್ಣು ಮಗಳಾಗಿ ಬಂದು ತವರಿನಲ್ಲಿ ಬಾಗಿನವನ್ನು ತೆಗೆದುಕೊಂಡು ನಂತರ ಗಣೇಶ ಚತುರ್ಥಿಯಂದು ಗಣೇಶನು ತಾಯಿಯನ್ನು ಕರೆದುಕೊಂಡು ಹೋಗಲು ಬರುವನೆಂದು ನಂಬಿಕೆ ಇದೆ. ಹೀಗಾಗಿ ತವರು ಮನೆಯಿಂದ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡುವ ಪದ್ಧತಿ ಇದೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ತವರಿನಿಂದ ಮುತ್ತೈದೆಯ ಬಾಗಿನವನ್ನು ಗೌರಿ ಹಬ್ಬದ ದಿನ ತವರು ಮನೆಯವರು ನೀಡುತ್ತಾರೆ. ಭಾರತೀಯ ಮಹಿಳೆಯರು ವಿಶೇಷವಾಗಿ ಈ ಗೌರಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೇವೆ. ಇಂತಹ ಸ್ವರ್ಣಗೌರಿ ವ್ರತ ಈ ವರ್ಷದಲ್ಲಿ ಯಾವ ದಿನ ಬಂದಿದೆ ಎನ್ನುವುದನ್ನು ತಿಳಿಯೋಣ. ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಗೌರಿ ಹಬ್ಬವನ್ನು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದಂದು ಆಚರಿಸಲಾಗುತ್ತದೆ. ಹಾಗೆಯೇ ಸಮಯ ಬಂದು ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಹಾಗಾಗಿ ಗೌರಿ ಪೂಜೆ ಮಾಡಲು ಶುಭ ಸಮಯ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷಗಳವರೆಗೆ ಪೂಜಾ ಮುಹೂರ್ತ ಒಳ್ಳೆಯದಾಗಿದೆ. ಈ ವೇಳೆಯಲ್ಲಿ ಪೂಜೆಯನ್ನು ಮಾಡಬಹುದು. ಈ ದಿನ ಸುಮಂಗಲೆಯರು ಕನ್ಯೆಯರು ಸ್ವರ್ಣಗೌರಿ ಆಚರಣೆ ಮಾಡಿ ಗೌರಿ ದೇವಿಯ ಆಶೀರ್ವಾದವನ್ನು, ವ್ರತದ ಫಲವನ್ನು ಪಡೆದುಕೊಳ್ಳುತ್ತಾರೆ. ಸುಮಂಗಲೆಯರು ತಮ್ಮ ಪತಿಯ ಯೋಗಕ್ಷೇಮ, ಶಾಂತಿಯುತ ಸಮೃದ್ಧಿಯ ಜೀವನಕ್ಕೆ ಈ ವ್ರತವನ್ನು ಆಚರಣೆ ಮಾಡುತ್ತೇವೆ. ಕನ್ಯೆಯರು ಉತ್ತಮ ಪತಿಯನ್ನು ಪಡೆಯುವುದಕ್ಕೆ ಈ ವ್ರತವನ್ನು ಆಚರಿಸುತ್ತಾರೆ. ಈ ದಿನ ಅರಿಶಿಣದ ಗೌರಮ್ಮನನ್ನು ಮಾಡಿ ಅಥವಾ ಮಣ್ಣಿನ ಗೌರಮ್ಮನ ವಿಗ್ರಹವನ್ನು ಮಾಡಿ ಗೌರಿ ದೇವಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಸ್ತೋತ್ರಗಳನ್ನು ಪಠನೆ ಮಾಡಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಸಲ್ಲಿಸಿ ಗೌರಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗೌರಿ ಹಬ್ಬ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಗೌರಿ ಹಬ್ಬದ ಮಹತ್ವವೇನು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ತರಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.